ಹಾಯ್ ಫ್ರೆಂಡ್ಸ್, ನಾನಿವತ್ತು ಜನಪದ ಸಾಂಗ್ ಅತ್ತಿ ಅತ್ತಿ ಸೋದರತ್ತಿ ಅಂತ ಹಾಡು ಹೇಳಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕಿ. ಮತ್ತೆ ಸಿಗ್ತೀನಿ.
ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತಾರ್ ನನ್ನತ್ತಿ, ನಂದಡ್ಡ ಅಂತಾರ್ ನನ್ನತ್ತಿ, ನಾ ಎದ್ರ ಕಮ್ಮಿ ಹೇಳತ್ತಿ. ಅಯ್ಯೋ ನನ್ನ ಸ್ವಾದ್ರಳಿಯ, ನೀ ಯಾವಾಗ ಬಂದಿ ನನ್ನಳಿಯ, ನೀ ಕಾರ್ನ್ಯಾಗ ಬಂದೇನ ನನ್ನಳಿಯ, ನೀ ಹೊಂಡ ತಂದ್ಯೋ ನನ್ನಳಿಯ. ಹೊಂಡ ಇಲ್ಲ ಕಾರು ಇಲ್ಲ, ಕಾರು ಇಲ್ಲ ಹೊಂಡನೂ ಇಲ್ಲ, ನಡ್ಕೊಂತ ಬಂದೆ ನನ್ನತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತಾರ್ ನನ್ನತ್ತಿ, ನಂದಡ್ಡ ಅಂತಾರ್ ನನ್ನತ್ತಿ, ನಾ ಎದ್ರ ಕಮ್ಮಿ ಹೇಳತ್ತಿ. ಬಿಸಿನೀರು ಬೇಕೋ ನನ್ನಳಿಯ, ನಿಂಗೆ ತಣ್ಣೀರು ಬೇಕೋ ನನ್ನಳಿಯ, ಬಿಸಿನೀರು ಬೇಕೋ ನನ್ನಳಿಯ, ನಿಂಗೆ ತಣ್ಣೀರು ಬೇಕೋ ನನ್ನಳಿಯ. ಬಿಸಿನೀರು ಬೇಡ ತಣ್ಣೀರು ಬೇಡ, ತಣ್ಣೀರು ಬೇಡ ಬಿಸಿನೀರು ಬೇಡ, ಮೋರಿ ನೀರ ಬೇಕತ್ತಿ. ಪೌಡ್ರ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ, ಪೌಡ್ರ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ. ಪೌಡರ್ ಬೇಡ ಸ್ನೋ ಬೇಡ, ಸ್ನೋ ಬೇಡ ಪೌಡರ್ ಬೇಡ, ಸಗಣಿ ಇದ್ರೆ ಕೊಡತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತಾರ್ ನನ್ನತ್ತಿ, ನಂದಡ್ಡ ಅಂತಾರ್ ನನ್ನತ್ತಿ, ನಾ ಎದ್ರ ಕಮ್ಮಿ ಹೇಳತ್ತಿ. ಹಾಲು ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ, ಹಾಲ ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ. ಹಾಲು ಬೇಡ ಹಾರ್ಲಿಕ್ಸ್ ಬೇಡ, ಹಾರ್ಲಿಕ್ಸ್ ಬೇಡ ಹಾಲು ಬೇಡ, ಮುಸ್ರಿ ನೀರ ಕೊಡತಿ. ಕೋಳಿ ಕೊಯ್ಲನ ನನ್ನಳಿಯ, ಕುರಿನ ಕೊಯ್ಲ ನನ್ನಳಿಯ, ಕೋಳಿ ಕೊಯ್ಲನ ನನ್ನಳಿಯ, ಕುರಿಯ ಕೊಯ್ಲನ ನನ್ನಳಿಯ. ಕೋಳಿ ಬೇಡ ಕುರಿಯೂ ಬೇಡ, ಕುರಿಯೂ ಬೇಡ ಕೋಳಿಯೂ ಬೇಡ, ನಾಯಿ ಇದ್ರೆ ಕೊಯ್ಯತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತಾರ್ ನನ್ನತ್ತಿ, ನಂದಡ್ಡ ಅಂತಾರ್ ನನ್ನತ್ತಿ, ನಾ ಎದ್ರ ಕಮ್ಮಿ ಹೇಳತ್ತಿ. ದೋತರ ಬೇಕೇನ ನನ್ನಳಿಯ, ಲುಂಗಿ ಹಚ್ಕೋ ನನ್ನಳಿಯ, ದೋತರ ಬೇಕೇನ ನನ್ನಳಿಯ, ಲುಂಗಿ ಹಚ್ಕೋ ನನ್ನಳಿಯ. ದೋತರ ಬೇಡ ಲುಂಗಿಯು ಬೇಡ, ಲುಂಗಿಯು ಬೇಡ ದೋತರ ಬೇಡ, ಹಂಗ ಇರ್ತೀನಿ ನನ್ನತ್ತಿ. ಚಾಪಿ ಹಾಸ್ತೇನ ನನ್ನಳಿಯ, ಗಾದಿ ಹಾಕ್ಲೇನ ನನ್ನಳಿಯ, ಚಾಪಿ ಹಾಸ್ಲೇನ ನನ್ನಳಿಯ, ಗಾದಿ ಹಾಕ್ಲೇನ ನನ್ನಳಿಯ. ಚಾಪಿಯು ಬೇಡ ಗಾದಿಯು ಬೇಡ, ಗಾದಿಯು ಬೇಡ ಚಾಪಿಯು ಬೇಡ, ಗೊಬ್ಬರ ತಟ್ಟ ಹಾಸತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತಾರ್ ನನ್ನತ್ತಿ, ನಂದಡ್ಡ ಅಂತಾರ್ ನನ್ನತ್ತಿ, ನಾ ಎದ್ರ ಕಮ್ಮಿ ಹೇಳತ್ತಿ.
ರೂಮ್ನ್ಯಾಗ ಮಲಗ್ತೀಯ ನನ್ನಳಿಯ, ನಡುಮನೆಯಾಗ ಮಲಗ್ತೀಯ ನನ್ನಳಿಯ, ರೂಮ್ನ್ಯಾಗ ಮಲಗ್ತೀಯ ನನ್ನಳಿಯ, ನಡುಮನೆಯಾಗ ಮಲಗ್ತೀಯ ನನ್ನಳಿಯ. ರೂಮು ಬೇಡ ನಡುಮನೆ ಬೇಡ, ನಡುಮನೆ ಬೇಡ ರೂಮು ಬೇಡ, ದಾವಣ್ಯಾಗ ಮಲಗ್ತೀನಿ ನನ್ನತ್ತಿ. ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗೆ ಸಣ್ಣ ಮಗಳು ಬೇಕಾ ನನ್ನಳಿಯ? ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗೆ ಸಣ್ಣ ಮಗಳು ಬೇಕಾ ನನ್ನಳಿಯ? ದೊಡ್ಡ ಮಗಳು ಬೇಡ ಸಣ್ಣ ಮಗಳು ಬೇಡ, ಸಣ್ಣ ಮಗಳು ಬೇಡ ದೊಡ್ಡ ಮಗಳು ಬೇಡ ಅತ್ತಿ, ಇನ್ಯಾರು ಬೇಕಪ್ಪ ನನ್ನಳಿಯ? ನೀನ ಬೇಕು ನನ್ನತ್ತಿ. ನೆಟ್ಟಗ ಮಾತಾಡು ನನ್ನಳಿಯ, ನನ್ನ ಮೆಟ್ಲೆ ಹೊಡಿತೀನಿ ಸ್ವಾದ್ರಳಿಯ. ನೆಟ್ಟಗ ಮಾತಾಡು ನನ್ನಳಿಯ, ನನ್ನ ಮೆಟ್ಲೆ ಹೊಡಿತೀನಿ ಸ್ವಾದ್ರಳಿಯ. ತಪ್ಪಾಯ್ ತಪ್ಪಾಯ್ ಸ್ವಾದ್ರತ್ತಿ, ನಾನು ನಮ್ಮೂರ್ಗೆ ಹೋಯ್ತೀನಿ ನನ್ನತ್ತಿ. ತಪ್ಪಾಯ್ ತಪ್ಪಾಯ್ ಸ್ವಾದ್ರತ್ತಿ, ನಾನು ನಮ್ಮೂರ್ಗೆ ಹೋಯ್ತೀನಿ ನನ್ನತ್ತಿ. ನೀ ದಡ್ಡ ಅಂತ ಸುಮ್ಮನಿದ್ರ ನನ್ನ ಬುಡಕ ಕೈ ಹಾಕಕ್ಕೆ ಬರ್ತೀಯ? ನಿನ್ನ ಮನಸ್ನ್ಯಾಗೆಲ್ಲ ಚಿಲ್ಲರ್ ಬುದ್ಧಿ, ಸುಮ್ಮನೆದ್ದೋಗೋ ಬೇವರ್ಸಿ. ತಪ್ಪ ತಪ್ಪ ಸ್ವಾದ್ರತ್ತಿ, ನೀ ಮಾಮಾಗ ಹೇಳ್ಬೇಡ ನನ್ನತ್ತಿ. ತಪ್ಪ ತಪ್ಪ ಸ್ವಾದ್ರತ್ತಿ, ನೀ ಮಾಮಾಗ ಹೇಳ್ಬೇಡ ನನ್ನತ್ತಿ.